ನಮಸ್ಕಾರ, ನಾನು ಪ್ರತೀಕ್ಷಾ. ನನ್ನ ಚಾನಲ್ Kick Start ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಇವತ್ತಿನ ವಿಷಯ ಡೆಮೆನ್ಷಿಯಾ. ಕನ್ನಡದಲ್ಲಿ ಹೇಳೋದಾದ್ರೆ ಬುದ್ಧಿ ಕೌಶಲ್ಯದ ಕ್ಷೀಣಿಸುವಿಕೆ ಅಥವಾ ಮರೆವು ಹೆಚ್ಚಿಸುವ ಕಾಯಿಲೆ. ಈ ಕಾಯಿಲೆ ಹೆಚ್ಚಾಗಿ ಐವತ್ತು ವರ್ಷ ಮೇಲ್ಪಟ್ಟವರಲ್ಲಿ ಕಾಣಲ್ಪಡುತ್ತದೆ. ಅರವತ್ತು ವರ್ಷ ಮೇಲ್ಪಟ್ಟವರಲ್ಲಿ ಶೇಕಡ ಹತ್ತರಷ್ಟು ಕಂಡ್ರೆ, ಎಪ್ಪತ್ತು ವರ್ಷ ಮೇಲ್ಪಟ್ಟವರಲ್ಲಿ ಶೇಕಡ ಇಪ್ಪತ್ತರಷ್ಟು ಇರುತ್ತೆ. ಹಾಗೇನೆ ಎಂಬತ್ತೈದು ವರ್ಷ ಮೇಲ್ಪಟ್ಟವರಲ್ಲಿ ಶೇಕಡ ಐವತ್ತರಷ್ಟು ನಾವು ಈ ಕಾಯಿಲೆಯನ್ನ ಕಾಣ್ಬೋದು. ಡೆಮೆನ್ಷಿಯಾದ ಲಕ್ಷಣ ಏನು ಅಂತಂದ್ರೆ, ಇದು ಜ್ಞಾಪಕ ಶಕ್ತಿಯನ್ನ ಕಡಿಮೆ ಮಾಡಿ ಮರೆವನ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ. ದಿನನಿತ್ಯದಲ್ಲಿ ಮಾಡುವಂತಹ ಕೆಲಸಗಳಲ್ಲೇ ನಮ್ಗೆ ಬಹಳಷ್ಟು ಗೊಂದಲವನ್ನ ಇದು ಉಂಟು ಮಾಡುತ್ತೆ. ಉದಾಹರಣೆಗೆ ಹೇಳೋದಾದ್ರೆ, ನಾವು ದಿನ ಹೋಗುವಂತ ದಾರಿಯಲ್ಲಿ ಎಡಕ್ ತಿರುಗ್ಬೇಕೋ ಬಲಕ್ ತಿರುಗ್ಬೇಕೋ ಗೊತ್ತಾಗಲ್ಲ. ಬೆಳಿಗ್ಗೆ ತಿಂಡಿ ತಿಂದಿದ್ದು ಏನ್ ತಿಂದೆ ಅಂತ ಕೊಂಡು ನೆನಪಾಗಲ್ಲ. ನಿನ್ನೆ ಯಾರಾದ್ರೂ ಬಂದ್ ಹೋದ್ರೆ ಯಾರು ಬಂದ್ರು ಅಂತ ನೆನಪೇ ಇರಲ್ಲ. ಹಾಗೇನೆ ಅಕೌಂಟ್ಸ್ ಅಲ್ಲಿ ಎಕ್ಸ್ಪರ್ಟ್ ಇರ್ತಾರೆ, ಆದ್ರೆ ಒಂದು ಸಾಧಾರಣವಾದ ಲೆಕ್ಕವನ್ನು ಬಿಡಿಸ್ಲಿಕ್ಕೆ ಕೂಡ ಅವರಿಗೆ ಕಷ್ಟ ಆಗ್ಬಿಡುತ್ತೆ. ವ್ಯಕ್ತಿತ್ವದಲ್ಲಿ ಕೂಡ ಬದಲಾವಣೆಯನ್ನ ನಾವು ಕಾಣ್ಬೋದು. ತುಂಬಾ ಶಾಂತವಾಗಿರ್ತಕ್ಕಂತಹ ವ್ಯಕ್ತಿ ಸಿಡುಕ್ ಸಿಡುಕ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಕಂಜೂಸ್ ಇರ್ತಕ್ಕಂತಹ ವ್ಯಕ್ತಿ ಉದಾರಿ ಆಗ್ಬೋದು. ಆಮೇಲೆ ತುಂಬಾ ಪ್ರಾಮಾಣಿಕವಾಗಿರ್ತಕ್ಕಂತಹ ಒಬ್ಬ ವ್ಯಕ್ತಿ ತನ್ನ ಹೆಂಡತಿಗೆ ಮೋಸ ಮಾಡ್ಲಿಕ್ಕೆ ಶುರು ಮಾಡ್ಬೋದು. ಏನೇ ಇರ್ಬೋದು. ಸೊ ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಡೆಮೆನ್ಷಿಯಾ ಅನ್ನೋದು ದಿನನಿತ್ಯದ ಜೀವನದಲ್ಲಿ ಅವರಿಗೆ ಅಡ್ಡಿಪಡಿಸ್ಲಿಕ್ಕೆ ಶುರು ಮಾಡುತ್ತೆ. ಡೆಮೆನ್ಷಿಯಾ ಬರ್ಲಿಕ್ಕೆ ಹಲವಾರು ಕಾರಣಗಳಿವೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಮಿದುಳಿನ ನರಕೋಶದಲ್ಲಿ ಇರ್ತಕ್ಕಂತಹ ಅಸಿಟೈಲ್ ಕೋಲಿನ್ ನರವಾಹಕದ ಪ್ರಮಾಣ ಕಡಿಮೆ ಆಗೋದು, ನಮ್ಮ ಮಿದುಳಿನ ಮುಂಭಾಗ, ಪಾರ್ಶ್ವಭಾಗ ಇಲ್ಲ ಕಪಾಲ ಭಾಗದಲ್ಲಿ ಹೆಚ್ಚಿನ ಸವೆತ ಕಂಡು ಬರೋದು, ರಕ್ತನಾಳಗಳು ಹೆಪ್ಪುಗಟ್ಟೋದು ಇಲ್ಲ ಒಡೆದು ಬಿಟ್ಟು ರಕ್ತಸ್ರಾವವಾಗೋದು ಕಾರಣ ಆಗುತ್ತೆ. ಇದು ಬಿಟ್ಟು ಕೂಡ ಇನ್ನು ಹಲವಾರು ಕಾಯಿಲೆಗಳು ಈ ರೋಗವನ್ನ ಆಹ್ವಾನ ಮಾಡುತ್ತೆ. ಹತೋಟಿಯಲ್ಲಿಲ್ಲದ ಮಧುಮೇಹ, ಅಧಿಕ ರಕ್ತದೊತ್ತಡ ಒಂದು ಕಡೆ ಕಾರಣ ಆದ್ರೆ, ಈ ಆಲ್ಕೋಹಾಲ್, ಸೀಸ, ಪಾದರಸದಂತಹ ವಿಷವಸ್ತುಗಳು ಕೂಡ ಮಿದುಳನ್ನ ಹಾನಿ ಮಾಡುತ್ತೆ. ಪೌಷ್ಟಿಕಾಂಶದ ಕೊರತೆ, ವಿಟಮಿನ್ ಬಿ ಟ್ವೆಲ್ ಕೊರತೆ ಎಲ್ಲ ಇತ್ಯಾದಿಗಳೇನಿದೆಯೋ ಅವುಗಳು ಕೂಡ ಈ ರೋಗಕ್ಕೆ ಒಂದು ಕಾರಣ ಆಗತ್ತೆ. ಹಾಗೇನೆ ನಮ್ಮ ಮಿದುಳಿನ ನರಕೋಶಗಳನ್ನ ನಶಿಸಿ ಹೋಗುವಂತೆ ಮಾಡುವಂತಹ ನರರೋಗ ಕಾಯಿಲೆಗಳಾದಂತಹ ಈ ಅಲ್ಝೈಮರ್ ಮತ್ತು ಪಾರ್ಕಿನ್ಸನ್ ಕಾಯಿಲೆಗಳೇನಿದೆಯೋ ಅದು ಕೂಡ ಒಂದು ಕಾರಣ. ಪದೇ ಪದೇ ರಕ್ತದಲ್ಲಿರ್ತಕ್ಕಂತಹ ಗ್ಲೂಕೋಸ್ ಪ್ರತಿ ನೂರು ಮಿಲಿ ಲೀಟರ್ಗೆ ಅರವತ್ತು ಮಿಲಿಗ್ರಾಮ್ಗಿಂತನೂ ಕಡಿಮೆ ಆಗ್ತಾ ಹೋದಾಗ ಅದು ಕೂಡ ಈ ಡೆಮೆನ್ಷಿಯಾಗೆ ಕಾರಣ ಆಗತ್ತೆ. ಹಾಗೇನೆ ಮಿದುಳು ಅಥವಾ ಮಿದುಳಿನ ಪೊರೆಗೆ ಸೋಂಕು ಕಂಡಾಗ ಕೂಡ, ಉದಾಹರಣೆಗೆ ಹೇಳೋದಾದ್ರೆ ಈ ಕ್ಷಯ ರೋಗದ ರೋಗಾಣು, ಏಡ್ಸ್ ರೋಗಾಣುಗಳೇನಿದೆಯೋ ಅದು ಈ ಸೋಂಕಿಗೆ ಕಾರಣ ಆಗತ್ತೆ. ಮಿದುಳಿನ ದ್ರವದಲ್ಲಿ ಒತ್ತಡ ಹೆಚ್ಚೋದು, ಇಲ್ಲ ಮಿದುಳಿನ ಯಾವುದೋ ಒಂದು ಭಾಗದಲ್ಲಿ ಗೆಡ್ಡೆ ಆದಾಗ ಕೂಡ ಅದು ಡೆಮೆನ್ಷಿಯಾಗೆ ಕಾರಣ ಆಗತ್ತೆ. ಡೆಮೆನ್ಷಿಯಾ ಕಾಯಿಲೆಯ ಚಿಕಿತ್ಸೆಯ ಬಗ್ಗೆ ಮಾತನಾಡೋದಾದ್ರೆ, ಚಿಕಿತ್ಸೆ ಕೊಡಬಹುದು ಅಂತ ಆದಲ್ಲಿ ಔಷಧಿಯ ಮೂಲಕ ಅದನ್ನ ನಿಯಂತ್ರಣದಲ್ಲಿ ಇಡ್ಬೋದು.
ಆದ್ರೆ ಸಂಪೂರ್ಣವಾಗಿ ಗುಣಪಡಿಸುವಂತಹ ಔಷಧಿ ಇಲ್ಲಿವರೆಗೂ ಕಂಡು ಹಿಡಿದಿಲ್ಲ. ಆದಷ್ಟು ಬೇಗ ಕಂಡು ಹಿಡಿಯುವಂತಾಗಲಿ. ಯಾರಿಗೆ ಈ ಕಾಯಿಲೆ ಕಾಡ್ತಾ ಇರುತ್ತೋ ಅಂಥವರಿಗೆ ಅವರ ಮನೆಯವರ ಕಾಳಜಿ, ಪ್ರೀತಿಯ ಅವಶ್ಯಕತೆ ತುಂಬಾ ಇರುತ್ತೆ. ಬಹಳಷ್ಟು ಜನರಲ್ಲಿ ಈ ಕಾಯಿಲೆ ನಿಧಾನವಾಗಿ ಬಂದ್ರೆ ಕೆಲವರಲ್ಲಿ ಇದು ಬಹಳಷ್ಟು ಬೇಗ ಹೆಚ್ಚುತ್ತಾ ಹೋಗುತ್ತೆ. Prevention is better than cure. ಬಂದ ನಂತರ ಕಷ್ಟ ಪಡೋದ್ಕಿಂತ, ಅದನ್ನ ನಿವಾರಿಸ್ಲಿಕ್ಕೆ ಯೋಚನೆ ಮಾಡೋದ್ಕಿಂತ ಅದು ಬರ್ದೇ ಇರೋ ಥರ ನಾವು ತಡಿಬೇಕು. ಅದಕ್ಕಾಗಿ ಮಿದುಳಿಗೆ ಹೆಚ್ಚು ಹೆಚ್ಚು ಚಟುವಟಿಕೆಗಳನ್ನ ನೀಡೋಣ, ಹೊಸ ಹೊಸ ವಿಷಯಗಳನ್ನ ಕಲಿಯೋಣ, ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋಣ. ವಿಡಿಯೋ ಮಾಡಲು ಪರೋಕ್ಷವಾಗಿ ಸಹಾಯ ಮಾಡಿದಂತಹ ಖ್ಯಾತ ಮನೋತಜ್ಞರಾದಂತಹ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಅವರಿಗೆ ಅರ್ಪಿಸ್ತಾ ಇದ್ದೇನೆ. ನನ್ನ ಇವತ್ತಿನ ವಿಷಯ ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಳ್ತಾ ಇದ್ದೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಎಲ್ಲರ ಜೊತೆಗೂ ಶೇರ್ ಮಾಡಿ. ಮತ್ತೊಮ್ಮೆ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.